ಥರ ಪ್ರಿಪೇರ್ ಮಾಡಿದೆ ಮತ್ತು ಯಾವ ಥರ ಅದನ್ನ ಕನ್ಸ್ಯೂಮ್ ಮಾಡಿದೆ ಮತ್ತು ಅದನ್ನು ಸ್ವಲ್ಪ ಯಮ್ಮಿ ಯಮ್ಮಿ ಆದರೂ ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಬೇಕು ಈ ಥರ. Welcome back to my YouTube channel, guys. ನೀವು ನೋಡ್ತಾ ಇದ್ರೆ Thanupriyaachar YouTube channel. ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಕಾಣಿಸ್ತಾರೆ ಅಂತ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ vlog ತುಂಬ ತುಂಬ ತುಂಬಾ ಚೆನ್ನಾಗಿದೆ. I think ನೀವೆಲ್ಲ ನನ್ನ ವ್ಲಾಗ್ನ ಚೆಕ್ ಮಾಡ್ತಾ ಇದ್ರೆ ಗೊತ್ತಿರುತ್ತೆ, ಡೇ ಫೋರ್ ಅಂದರೆ ನನ್ನ wieght loss ಜರ್ನಿಯ ಡೇ ಫೋರಲ್ಲಿ ನಾನು ಏನೆಲ್ಲ ತೊಗೊಂಡಿದ್ದೀನಿ, ಹಾಗೆ ಆ ಒಂದು ಸ್ಮೂದಿ ಮಾಡಿದ್ದೀನಿ. ಸೊ ಆ ಸ್ಮೂದಿನ ಯಾವ ಥರ ಪ್ರಿಪೇರ್ ಮಾಡಿದೆ ಮತ್ತು ಯಾವ ಥರ ಅದನ್ನ ಕನ್ಸ್ಯೂಮ್ ಮಾಡಿದೆ ಮತ್ತು ಅದನ್ನು ಸ್ವಲ್ಪ ಯಮ್ಮಿ ಯಮ್ಮಿ ಥರ ಯಾವ ಥರ ಮಾಡ್ಕೊಂಡು ತಿನ್ನೋದು, ಲೈಕ್ ಅದು ಹೆಲ್ದಿ ವೇಲಿ ಅದೊಂದು ಮಾಡಿದ್ದೀವಿ. ಹಾಗೆ ನಮ್ಮ ಮನೆಗೆ ಹಬ್ಬದ ದಿವಸ ನ್ಯೂ ಮೆಂಬರ್ ಬಂದಿದ್ದಾರೆ, ಯಾರು ಅಂತ ನೋಡಿ. ಆ್ಯಂಡ್ ಅದು vlog, ಈ vlog ಕಂಟಿನ್ಯೂಟಿ vlog ಇರುತ್ತೆ, ಟಿಲ್ ಎಂಡ್ ತನಕ ಯಾರನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ಇನ್ಫಾರ್ಮೇಷನ್ನು ಡೀಟೇಲ್ ಆಗಿರುತ್ತೆ. So let's get start. So guys, ನಾನಿಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಸ್ಮೂತಿಯನ್ನು ಮಾಡ್ತಾ ಇದ್ದೀನಿ. ಇದು wieght loss ಸ್ಮೂತಿ ಕೂಡ ಹೌದು. ನಾನಿಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದಕ್ಕೆ ಒಂದು ಅರ್ಧ ಪಚ್ಚ ಬಾಳೆಹಣ್ಣು ಬರುತ್ತಲ್ವ, ಅರ್ಧ ಅಷ್ಟು ಪಚ್ಚ ಬಾಳೆಹಣ್ಣು ಹಾಕಿದ್ದೀನಿ, ಒಂದು ನಾಲ್ಕು ಅಷ್ಟು ಸ್ಟ್ರಾಬೆರಿಯನ್ನು ಹಾಕಿದ್ದೀನಿ. ಸೊ ಅದಾದಮೇಲೆ ಓಟ್ಸನ್ನು ಹಾಕ್ತಿದ್ದೀನಿ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ, ನನ್ನ ಕೈಯಲ್ಲೆಲ್ಲ ವಾಟರ್ ಆಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಏನೇ ಒಂದು ಪ್ರಿಪೇರ್ ಮಾಡಬೇಕಾದ್ರೂ ಫಸ್ಟ್ ಹ್ಯಾಂಡ್ ವಾಶ್ ಮಾಡಿನೇ ಮಾಡೋದು. ಸೊ ಆದ ಕಾರಣ ಪ್ರತಿ ಒಂದು ವೀಡಿಯೋದಲ್ಲೂ ನನ್ನ ಕೈ ವೆಟ್ಟಿರುತ್ತೆ. ಸೊ ಅದಾದಮೇಲೆ ಮೂರು ಟೇಬಲ್ ಸ್ಪೂನು ಅಥವಾ ನಾಲ್ಕು ಟೇಬಲ್ ಸ್ಪೂನಷ್ಟು ಓಟ್ಸನ್ನು ಹಾಕ್ಕೋಬೋದು. ನೀವು ಈ ಓಟ್ಸ್ನ ಯಾವ ಥರ ತೊಗೋತೀರೋ ಅದ್ರ ಮೇಲೆ ಡಿಪೆಂಡು. ಸೊ ಅದಾದಮೇಲೆ ನಾನಿಲ್ಲಿ ಫ್ಯಾಟ್ಲೆಸ್ ಮಿಲ್ಕ್ ಅಂದರೆ ಹಾಲಿರುತ್ತಲ್ಲ, ಹಾಲಲ್ಲಿರುವಂಥ ಕೆನೆಯೆಲ್ಲ ತೆಗೆದುಬಿಟ್ಟು ನೀಟಾಗಿ ಜಾಸ್ತಿ ನೀರು ಹಾಕಿಬಿಟ್ಟು ಕಾಯಿಸಿ ಅದನ್ನು ಇದಕ್ಕೆ ಹಾಕಿದ್ದೀನಿ. ಅದಾದಮೇಲೆ ನೀಟಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಎಲ್ಲ ಆದಮೇಲೆ ಒಂದು ಲೋಟಕ್ಕೆ ಅಥವಾ ನಿಮಗೆ ಯಾವುದು ಕುಡಿಯೋಕ್ಕೆ ಜಾರಿದೆಯಾ ಮಗ್ಗಿದೆಯಾ ಅದಕ್ಕೆ ಅದನ್ನು ಶಿಫ್ಟ್ ಮಾಡ್ಕೊಬಿಟ್ಟು ಅದ್ರ ಮೇಲ್ಗಡೆ ಈಗ ಏನೆಲ್ಲ ಆ್ಯಡ್ ಮಾಡ್ತೀನಿ ನೀಟಾಗಿ ಅಬ್ಸರ್ವ್ ಮಾಡಿ. ಅದಾದಮೇಲೆ ನಾನಿಲ್ಲಿ ಚಿಯಾ ಸೀಡ್ಸನ್ನು ಹಾಕ್ತಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಚಿಯಾ ಸೀಡ್ಸ್ನ ನೀವು ಓವರ್ ನೈಟ್ ಸೋಕ್ ಮಾಡಿ ಕೂಡ ಹಾಕೋಬೋದು. ಸೊ ನಾನಿಲ್ಲಿ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಕಾರ್ನ್ಫ್ಲೆಕ್ಸನ್ನು ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೆಕ್ಸ್ ಏನಕ್ಕೆ ಅಂತ ಗೊತ್ತಾ? ಆ ಒಂದು ಸ್ಮೂತಿ ತಿನ್ನಬೇಕಾದ್ರೆ ಸ್ವಲ್ಪ ಕ್ರಂಚಿನೆಸ್ ಇರಲಿ ಅಂತ ಹೇಳಿಬಿಟ್ಟು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದೀನಲ್ವ, ಸೊ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇದನ್ನು ಒಂದು ಲೋಟ ಫುಲ್ಲು ಬ್ರೇಕ್ಫಾಸ್ಟು ಏನು ನಾನು ಬ್ರೇಕ್ಫಾಸ್ಟು ತಿಂತೀನಲ್ಲ, ಸೊ ಅದಕ್ಕೆ ಸಮ ಅಂತಲೇ ಹೇಳ್ಬೋದು. ತುಂಬ ಹೊಟ್ಟೆ ತುಂಬುತ್ತೆ. ಸೊ ಅದಾದಮೇಲೆ ಅದನ್ನು ತೊಗೊಂಡಾದಮೇಲೆ ನಾನು ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ತುಂಬ ತುಂಬ ತುಂಬಾ ಕೆಲಸ ಇತ್ತು. ಸೊ ಆದ ಕಾರಣ.
ಬೇಗನೆ ಎದ್ದು ಒಂದು ಬ್ರೇಕ್ಫಾಸ್ಟ್ನ ನಾನು ಮಾಡಿಬಿಟ್ಟು ಅದಾದಮೇಲೆ ಲಿಪಿಗೆ ಸ್ವಲ್ಪ ದೋಸೆ ದೋಸೆ ಮಾಡಿಕೊಟ್ಟು ಇಬ್ಬರು ಸ್ನಾನ ಮಾಡಿ ದೇವ್ರ ಪೂಜೆನ ಮಾಡ್ತಾಯಿದ್ದೀವಿ. ಅರೌಂಡ್ ಒಂದು ಟೆನ್ ಟೆನ್ ಥರ್ಟಿ ಆಗಿತ್ತು. ಸೊ ಆದ ಕಾರಣ ನಾನು vlogನ ಮಾಡೋಕ್ಕಾಗಲಿಲ್ಲ, ಸಾರಿ ಗೈಸ್. ಆಮೇಲೆ ನಾನು ಪ್ರತಿ ವೀಡಿಯೋನೂ ಹಾಕಬೇಕಾದ್ರೂ ನನಗೆ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಇಶ್ಯೂಸ್ ಆಗ್ತಾಯಿತ್ತು. ಬಟ್ ಸಂಕ್ರಾಂತಿ ಹಬ್ಬದ ದಿವಸ ನನಗೆ ನಮ್ಮ ಮನೆಗೆ ಹೊಸ ಮೆಂಬರ್ ಬಂದಿದ್ದಾರೆ, ಯಾರು ಅಂತ ನೋಡಿ ಅದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದಮೇಲೆ ನಾನು ದೇವ್ರ ಪೂಜೆ ಮಾಡಬೇಕಾದ್ರೆ ಡೈಲಿ ಕೂಡ ಲಿಪಿ ಜೊತೆಗೇ ದೇವ್ರ ಪೂಜೆ ಮಾಡೋದು. ಯಾಕಂದರೆ ನಾವು ಪ್ರತಿಯೊಂದು ಮಕ್ಕಳಿಗೆ ಏನು ಹೇಳ್ಕೊಡ್ತೀವಿ ಅದನ್ನೇ ಗೊತ್ತಾಗೋದು ಮಕ್ಕಳಿಗೆ. ಸೊ ಆದ ಕಾರಣ ಆದಷ್ಟು ಮಕ್ಕಳನ್ನ ನೀವು ಜೊತೇಲಿ ಇಟ್ಕೊಂಡು ಪೂಜೆ ಮಾಡೋದಾಗಿರ್ಬೋದು, ಅಥವಾ ಏನು ಸನಾತನ ಧರ್ಮದ ಪದ್ಧತಿಗಳನ್ನ ಏನೇನಿರುತ್ತೋ ಅದನ್ನೆಲ್ಲ ಆಚರಣೆ ನೀವು ಮಕ್ಳ ಜೊತೆಗೇ ಮಾಡಿ. ಯಾಕಂದರೆ ಮಕ್ಳಿಗೂ ಅದು ಗೊತ್ತಾಗಬೇಕಲ್ವ. ಸೊ ಆದ ಕಾರಣ ಪ್ರತಿ ವ್ಲಾಗಲ್ಲೂ ನಾನು ಅದನ್ನು ಹೇಳ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ಆಮೇಲೆ ಲಿಪಿ ಏನಪ್ಪ ಅಂತ ಹೇಳಿದ್ರೆ ಜಾಸ್ತಿ ಅವಳು ಮೈಂಡ್ ಮಾಡಲ್ಲ ದೇವ್ರ ಪೂಜೆ ಮಾಡಬೇಕಾದ್ರೆ. ಎಲ್ಲೋ ರೇಯಲ್ಲೂ ಒಂದೊಂದು ಸಲ ತುಂಬ ಭಕ್ತಿಯಿಂದ ಮಾಡ್ತಾಳೆ, ಇನ್ನೊಂದು ಸಲ ಓಕೆ ಓಕೆ ಅನ್ನೋ ಥರ ಮಾಡ್ತಾಳೆ. ಯಾಕಂದರೆ ಆ್ಯಕ್ಚುಲಿ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಲೂ ನಾವು ಅದೇ ಥರ ಮಾಡಿರ್ತೀವಿ ಅಲ್ವಾ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ನಮ್ಮ ಮನೆಗೆ ವೈಫೈನ ಹಾಕಿಸ್ತಾ ಇದ್ದೀವಿ. ಹಾಗೆ ಏನಕ್ಕಪ್ಪ ಅಂತ ಹೇಳಿದ್ರೆ ಈ ಪ್ಲ್ಯಾನಿಂಗ್ ತುಂಬ ತುಂಬ ತುಂಬಾ ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಒಬ್ಬರು ಈ ಪ್ಲ್ಯಾನಿಂಗ್ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದರು, ಅವ್ರು ಹಾಕ್ಸಿದ್ರು, ತುಂಬ ಚೆನ್ನಾಗಿದೆ ನೋಡಿ. ನೀವೆಲ್ಲ ಏನಪ್ಪ ಅಂದರೆ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು ಎಲ್ಲದರಲ್ಲೂ ಆ್ಯಕ್ಟಿವ್ ಇರ್ತೀರಲ್ಲ, ಸೊ ಆದ ಕಾರಣ ನೀವು ಇದನ್ನು ವೈಫೈನ ಹಾಕಿಸ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಿದ್ರು. ಹೌದು, ಈ ಪ್ಲ್ಯಾನಿಂಗ್ ತುಂಬಾ ಚೆನ್ನಾಗಿತ್ತು. ಏನಪ್ಪ ಅಂತ ಹೇಳಿದ್ರೆ ನೀವು ಟೂ ತೌಸಂಡ್ ಫೈವ್ ಹಂಡ್ರೆಡ್ನ ಫಸ್ಟು ಪೇ ಮಾಡಿದ್ರೆ ಫೈವ್ ಮಂತ್ಸ್ ನಿಮಗೆ ಟೆನ್ ಮೊಬೈಲ್ಸ್ನ ನೀವು ಕನೆಕ್ಟ್ ಮಾಡ್ಕೋಬೋದು, ಮತ್ತು ನಿಮಗೆ ತ್ರೀ ಹಂಡ್ರೆಡ್ ಪ್ಲಸ್ ಚಾನಲ್ಸು ನಿಮಗೆ ಫ್ರೀಯಾಗಿ ಸಿಗುತ್ತೆ. ಸೊ ಇದರಿಂದ ಟಿ ವಿ ಕೂಡ ರನ್ ಆಗುತ್ತೆ. ಅದಾದಮೇಲೆ ನಿಮಗೆ ಇಂಟರ್ನೆಟ್ ಕೂಡ ವರ್ಕ್ ಆಗುತ್ತೆ. ಮನೇಲಿ ವೈಫೈ ಇದ್ದರೆ ತುಂಬಾ ಏನಾದರೂ ಮಕ್ಳಿಗೆ ಪ್ರಾಜೆಕ್ಟ್ಸ್ ಅಥವಾ ನಿಮ್ಮ ಪ್ರಾಜೆಕ್ಟ್ಸು, ಮೀಟಿಂಗು ಏನಾದರೂ ಆನ್ಲೈನ್ದು ಏನಾದರೂ ವರ್ಕ್ ಮಾಡ್ತಾಯಿದ್ರೆ ಪ್ರತಿಯೊಂದಕ್ಕೂ ಈ ಒಂದು ವೈಫೈ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಫಸ್ಟು ಜಿಯೋನ ಹಾಕಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಜಿಯೋ ಪ್ಲ್ಯಾನಿಂಗ್ ಅಷ್ಟಕ್ಕಷ್ಟೇ. ನನ್ನ ಫ್ರೆಂಡ್ ಕೂಡ ಜಿಯೋಯಿಂದ ಏರ್ಟೆಲ್ಗೆ ಕನ್ವರ್ಟ್ ಅಂದರೆ ಕನ್ವರ್ಟ್ ಮಾಡಿದಾರಂತೆ. ಸೊ ಆದ ಕಾರಣ ಏರ್ಟೆಲ್ಲೇ ಬೆಸ್ಟ್ ಇದೆ ಹಾಕಿಸ್ಕೊಳ್ಳಿ ಅಂತ. ಬಟ್ ತುಂಬ ತುಂಬ ತುಂಬಾ ಚೆನ್ನಾಗಿ ಅನ್ನಿಸ್ತು. ನಾನು ಅಷ್ಟೇ ಯೂಟ್ಯೂಬ್ಗೆ ಏನಾದರೂ ಅಪ್ಲೋಡ್ ಮಾಡಬೇಕಾದ್ರೆ ಅಥವಾ ಇನ್ಸ್ಟಾಗ್ರಾಮ್ಗೆ ಏನಾದರೂ ಅಪ್ಲೋಡ್ ಮಾಡಬೇಕಾದ್ರೆ ಟಕ್ ಅಂತ ಆಗಿಬಿಡುತ್ತೆ. ಆಮೇಲೆ ಸ್ಪೀಡು ಅಷ್ಟೇ ತುಂಬಾ ಚೆನ್ನಾಗಿ ಸ್ಪೀಡು ಎಲ್ಲ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ತುಂಬ ತುಂಬ ತುಂಬಾ ಟೈಮ್ ಆಯಿತು ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ. ನಾನು ವೀಡಿಯೋ ಮಾಡ್ಕೋತಾ ಇದ್ದೆ, ಅವ್ರು ಹೇಳ್ತಾಯಿದ್ರು ನೋಡೋಕ್ಕೆ ತುಂಬ ಈಸಿ ಈ ಒಂದು ಪ್ಲ್ಯಾನಿಂಗ್ಸ್ ಎಲ್ಲ, ಬಟ್ ನಾವು ವರ್ಕ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ನೋಡಿ ಅಂತ. ಆ ಒಂದು ಚಿಕ್ಕ ವೈರ್ ಇದೆಯಲ್ಲ, ಆ ವೈರ್ ಮುಖಾಂತರ, ಯೆಲ್ಲೋ ಕಲರ್ ವೈರ್, ಆ ಮುಖಾಂತರನೇ ಅಂತೆ ಎಲ್ಲ ಕೂಡ ವರ್ಕ್ ಆಗೋದು. ಸೊ ನಾವಿಲ್ಲಿ ಹಾಕಿಸ್ಕೊಂಡ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ನಮ್ಮ ಅಮ್ಮಂದೇ ರಿವ್ಯೂ ಕೇಳಿದ್ರೆ ಅವ್ರು ಏನಂತ ಹೇಳಿದ್ರು ಗೊತ್ತಾ, ವೀಡಿಯೋ ಎಂಡಲ್ಲಿ ನಾನು ಅದನ್ನು <laughs> ರಿವ್ಯೂವನ್ನು ಹಾಕ್ತೀನಿ ನೋಡಿ. ಸೊ ಅದಾದಮೇಲೆ ಅವರು ಹೇಳ್ತಾಯಿದ್ರು ಈ ವೈಫೈ ಬಗ್ಗೆ ನೀವು ನಿಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳಿ, ತುಂಬ ಚೆನ್ನಾಗಿದೆ ಪ್ಲ್ಯಾನಿಂಗ್ಸ್ ಅಂತ. ಹೌದು, ಈ ಪ್ಲ್ಯಾನಿಂಗ್ಸ್ ತುಂಬಾ ಚೆನ್ನಾಗಿದೆ. ಹೇಳಿದ್ನಲ್ಲ, ಟು ತೌಸಂಡ್ ಫೈವ್ ಹಂಡ್ರೆಡು ನೀವು ಪೇ ಮಾಡಿದ್ರೆ ಫೈವ್ ಮಂತ್ಸು ನಿಮ್ಗೆ ಇಷ್ಟು ಪ್ಯಾಕೇಜಸ್ ಇರುತ್ತೆ. ಸೊ ಅದಾದಮೇಲೆ ಎವ್ರಿ ಮಂತ್ ನೀವು ಬೇಕಾದರೆ ತ್ರೀ ಮಂತ್ಸ್ ಅಥವಾ ಫೈವ್ ಮಂತ್ಸಿಗೆ ಒಂದ್ಸಲ ನೀವು ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಥರ ಕಟ್ಕೋಬೋದು. ಲೈಕ್ ಅಂದರೆ ತ್ರೀ ಮಂತ್ಸಿಗೆ ಒನ್ ತೌಸಂಡ್ ಫೈವ್ ಹಂಡ್ರೆಡು ಮತ್ತು ಫೈವ್ ಮಂತ್ಸಿಗೆ ಟು ತೌಸಂಡ್ ಫೈವ್ ಹಂಡ್ರೆಡ್ ಈ ಥರ ನೀವು ಕಟ್ಕೊಂಡು ನೀವು ವೈಫೈಯನ್ನು ರನ್ನಿಂಗ್ ಮಾಡ್ಕೋಬೋದು. ಸೊ ನಮ್ಮ <laughs> ಏನು ವೈಫೈ ಟಿ ವಿ ಆಲ್ಮೋಸ್ಟ್ ಅಲ್ಲೂ ಸ್ಟಾರ್ಟ್ ಆಗಿದೆ. ಇದಕ್ಕೆ ಎರಡು ಡಿವೈಸ್ ಸಿಗುತ್ತೆ ಸಿಗುತ್ತೆ ಲೈಕ್ ವೈಫೈಗೊಂದು ಮತ್ತು ಸೆಟಪ್ ಬಾಕ್ಸ್ ಥರ ಒಂದು. ಸೊ ಈ ವೈಫೈ ಎನಿ ಟೈಮ್ ಆನಲ್ಲೇ ಇರಬೇಕಂದ್ರೆ, ಲೈಕ್ ನಿಮ್ಗೆ ಏನಾದರೂ ನೆಟ್ವರ್ಕಿಂಗ್ ಏನಾದರೂ ಬೇಕಂದರೆ ಎನಿ ಟೈಮ್ ಆನಲ್ಲಿ ಇಟ್ಕೋಬೋದು. ನೆಟ್ವರ್ಕಿಂಗ್ ಏನಾದ್ರು ಬೇಡ ಅಂದರೆ ಅದನ್ನ ಆಫ್ ಮಾಡ್ಕೋಬೋದು. ಹಾಯ್ ಲಿಪಿ. ಅಮ್ಮ ವೈಫೈ ಹಾಕಿಸ್ತಿದೀವಲ್ಲ, ಏನು ಅನ್ನಿಸ್ತೈತೆ?
ಎಂತ ವೈಫೈ ವೈಫೈಯು ಗೊತ್ತಿಲ್ಲ, ಐಫೈಯು ಗೊತ್ತಿಲ್ಲ ನನಗೆ. ನಮ್ಮ ಕಾಲದಲ್ಲೆಲ್ಲ ಈ ವೈಫೈ ಈ ಫೈ ಇರಲಿಲ್ಲ. ದೊಣ್ಣಗೊಂದು ಆ್ಯಂಟನ ಸಿಗಾಕಿಸ್ತಿದ್ರು. ಇಲ್ಲಿ ಬರಲಿಲ್ಲ ಅಂದರೆ ಮೇಲೋಗಿ ತಗೊಂಡು ಹಿಂಗೆ ತಿರುಗಿಸ್ತಿದ್ವಿ. ಅದಷ್ಟೇ ನಮಗೆ ಗೊತ್ತಿದ್ದು. ಈ ವೈಫೈ ಗೀಫೈ ಗೊತ್ತಿಲ್ಲವ.
ಈಗ ನೆಟ್ಟಾಗಿ ಯೂಸ್ ಮಾಡ್ತಿದ್ರಲ್ಲ, ಆ ಥರನೇ ಯೂಸ್ ಮಾಡೋದು ಕನೆಕ್ಟ್ ಮಾಡ್ಕೊಂಡಿದ್ದಕ್ಕೆ. ಹಾಂ, ಮೊಬೈಲು ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದು.
ಇನ್ನು ಏನೇನು ಕನೆಕ್ಟ್ ಮಾಡೋದು, ಇನ್ನು ಏನೇನು ಕನೆಕ್ಟ್ ಮಾಡ್ಕೋಬೇಕು.
ಸೊ ನೋಡ್ಕೊ ಬಂದ್ರಲ್ಲ ಗೈಸ್, ಈ ಒಂದು ಸ್ಮೂದಿನ ನೀವು ಡೈಲಿ ಬೇಕಾದರೆ ಬ್ರೇಕ್ಫಾಸ್ಟ್ ಥರ ತೊಗೋಬೋದು. ಸೊ ಇದಕ್ಕೆ ನೀವು ಇನ್ನೂ ಬೆಸ್ಟ್ ಏನಪ್ಪ ಅಂತ ಹೇಳಿದರೆ, ಇದು ತುಂಬಾ ಸಪ್ಪೆ ಸಪ್ಪೆ ಥರ ಇರುತ್ತೆ. ಯಾಕಂದರೆ ನಾನು ಇದರಲ್ಲಿ ಯಾವುದೇ ಥರದ ಶುಗರನ್ನು ಆ್ಯಡ್ ಮಾಡಿಲ್ಲ ಅಥವಾ ಹನಿ ಅಥವಾ ಈ ಥರ ಏನೂ ಆ್ಯಡ್ ಮಾಡಿಲ್ಲ. ನೀವು ಅದಕ್ಕೆ ಹನಿ ಹಾಕೋಬೋದು, ಪ್ಲಸ್ ಅದಕ್ಕೆ ಪೀನಟ್ ಬಟರ್ ಅಂತ ಸಿಗುತ್ತಲ್ವ, ಸೊ ಅದನ್ನು ಕೂಡ ಹಾಕೋಬೋದು. ಅದರಲ್ಲಿ ಕ್ರಂಚಿ ಟೇಸ್ಟಲ್ಲಿ ಒಂದು ಸಿಗುತ್ತೆ ಪೀನಟ್ ಬಟರ್, ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಕೋಬೋದು. ಸೊ ಪ್ಲಸ್ ಅದ್ರ ಜೊತೆಗೆ ಇನ್ನೇನಪ್ಪ ಅಂತ ಹೇಳಿದ್ರೆ, ನಾನು ಚಿಯಾ ಸೀಡ್ಸ್ ಮೇಲೆ ಹಾಕಿದೆ ಅಲ್ವಾ, ಸೊ ನೀವು ಅದನ್ನು ಓವರ್ ನೈಟ್ ಸೋಕ್ ಮಾಡಿ ಆ ಥರ ಹಾಕೋಬೋದು. ಮತ್ತು ಇನ್ನು ಬೆಸ್ಟ್ ವೇ ಅಂತ ಹೇಳಿದ್ರೆ, ಓವರ್ ನೈಟ್ ನೀವೆಲ್ಲ ಸೋಕ್ ಮಾಡಿ ಅದನ್ನು ಸ್ಮೂತಿ ಥರ ತೊಗೋಬೋದು. ಲೈಕ್ ಯಾವ ಥರ ಅಂದರೆ ಓಟ್ಸು ಮತ್ತು ಡ್ರೈ ಫ್ರೂಟ್ಸು, ಡೈಲಿ ಏನೇನು ತೊಗೋಬೇಕು, ಬಾದಾಮ್ ಆಗಿರ್ಬೋದು, ಪಿಸ್ತಾ ಅಥವಾ ಒಂದೆರಡು ಖರ್ಜೂರ, ಈ ಥರ ಎಲ್ಲ ಅದನ್ನು ನೆನೆಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಅದನ್ನು ತೊಗೊಂಡ್ರು ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಆ ಒಂದು ಸ್ಮೂತಿನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಯಾವ ಥರ ತಗೋಬೇಕಂತ. ಬಟ್ ಈ ಒಂದು ವೆಯ್ಟ್ ಲಾಸಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀವು ಆಲ್ಮೋಸ್ಟ್ ಅಲ್ಲೂ ನಿಮ್ಮ ಬಾಡಿಗೆ ಏನು ಬೇಕಾಗಿರೋ ಆ ಪ್ರೋಟೀನ್ ಸಿಗ್ತಾ ಇರುತ್ತೆ, ಎನರ್ಜಿ ಸಿಗ್ತಾ ಇರುತ್ತೆ. ಆ್ಯಂಡ್ ನೀವು ವರ್ಕೌಟ್ ಅಥವಾ ವಾಕಿಂಗ್ ಅಥವಾ ಏನಾದರೂ ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಬೇಕು, ಈ ಥರ ಏನಾದರೂ ಗೋಲ್ ಇಟ್ಕೊಂಡಿರ್ತೀರಲ್ವ ಪರ್ ಡೇ, ಸೊ ಅಂಥವ್ರಿಗೆ ಒಳ್ಳೆ ಎನರ್ಜಿ ಸಿಗ್ತಾ ಇರುತ್ತೆ. ಸೊ ಸಡನ್ನಾಗಿ ನೀವು ವೆಯ್ಟ್ ಲಾಸ್ ಆಗಲ್ಲ. ಏನು ನೀವು ಮಾಡಿದ ಒಂದು ಫೋರ್ ಡೇಸ್ಗೆ ಫೈವ್ ಡೇಸ್ಗೆ ಅಥವಾ ಒಂದು ವೀಕಿಗೆ ಇದು ರಿಸಲ್ಟ್ ಸಿಗಲ್ಲ. ಕಂಟಿನ್ಯೂಸ್ ಆಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಮಾಡಿ ಪಕ್ಕಾ ರಿಸಲ್ಟ್ ಗೊತ್ತಾಗೇ ಆಗುತ್ತೆ. ಆಲ್ರೆಡಿ ನಾನೀಗ ವೆಯ್ಟ್ ಲಾಸ್ ಆಗಿದ್ದೀನಿ ಒಂದು ಫೋರ್ ಫೈವ್ ಡೇಸ್ಗೆ. ಆ್ಯಕ್ಚುಲಿ ವೀಡಿಯೋನ ಕಂಟಿನ್ಯೂಟಿಯಾಗಿ ಹಾಕೋಕ್ಕಾಗ್ತಾ ಇಲ್ಲ.
ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಮಿಸ್ ಆಗ್ತಾ ಇದೆ. ಸೊ ಇನ್ನು ರೆಗ್ಯುಲರಾಗಿ ಹಾಕ್ತೀನಲ್ವ, ನಮ್ಮ ಮನೆಗೆ ಯಾರು ಗೆಸ್ಟ್ ಬಂದಿದ್ದೀರೋ ನೋಡಿದ್ರಲ್ವ. ಸೊ ಇನ್ನು ಡೈಲಿ ವಿಡಿಯೋ ಪಕ್ಕ ಇರುತ್ತೆ, ನೀವು ನೋಡಿ ಮಿಸ್ ಮಾಡಲೇಬೇಡಿ. ಹಾಗೆ ನನ್ನ ಒಂದು ವ್ಲಾಗಲ್ಲಿ ಇನ್ನೂ ಏನೇನೋ ಹೇಳಕ್ಕೆ ಹೊರಟಿದ್ದೀನಿ, ಅದು ತುಂಬ ತುಂಬ ತುಂಬಾ ಸರ್ಪ್ರೈಸ್ ಇರುತ್ತೆ. ಅದು ನಾಳೆ ವ್ಲಾಗಲ್ಲಿ ನಿಮಗೆ ನಿಜವಾಗ್ಲೂ ಗೊತ್ತಾಗುತ್ತೆ ಆ ಸರ್ಪ್ರೈಸ್ ಏನು ಅಂತ. ಹಾಗೆ ನಾನು ನನ್ನ ಕರಿಯರ್ನ ಬಿಲ್ಡ್ ಮಾಡ್ತಾಯಿದ್ದೀನಿ, ಯಾವ ಥರ ಬಿಲ್ಡ್ ಮಾಡ್ತಾಯಿದ್ದೀನಿ, ಹಾಗೆ ಇದಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ ಮತ್ತು ನಾನು ಯಾವ ಕರಿಯರ್ನ ಸ್ಟಾರ್ಟ್ ಮಾಡಿದ್ದೀನಿ, ಇದೆಲ್ಲ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಒಂದು ವ್ಲಾಗಲ್ಲಿ ಹಾಕ್ತೀನಿ. ಸೊ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಹಾಗೆ ಇದ್ರ ಬಗ್ಗೆ ಒಂದು ವ್ಲಾಗ್ನ ಮಾಡಿ ಹಾಕಬೇಕು ಅಂದ್ಕೊಂಡೆ, ಬಟ್ ಅದು ಇನ್ನೂ ಸ್ವಲ್ಪ ದಿವಸ ಬೇಕು. ಅಂದರೆ ಒಂದು ಏನಂತ ಹೇಳ್ತೀವಿ, ತುಂಬ ಜನ ಫ್ರೆಂಡ್ಸು ಮನೇಲೇ ಬ್ಯೂಟಿಷಿಯನ್ ಕೋರ್ಸ್ನ ಕಲಿಬೇಕು, ನೀವು ಇದನ್ನು ವಿಡಿಯೋ ಮುಖಾಂತರ ಮಾಡಿ ಹಾಕ್ಬೋದಾ, ನಾವು ಅದನ್ನು ಕಲಿಬೋದಾ ಅಂತ ಕೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಡೆಫಿನೆಟ್ಲಿ ಹೌದು, ಇದಕ್ಕೆ ತುಂಬ ಚಾನ್ಸ್ ಬೇಕಾಗುತ್ತೆ.
ಪ್ರಿಪ್ರೇಷನ್.
ಸೊ ತೊದ್ಲುತ್ತಾ ಇದ್ದೀನಿ, ಯಾಕಂದರೆ ನಾಲ್ಗೆ ಸ್ವಲ್ಪ ಏಟಾಗಿದೆ. ಏನದು ಕಬ್ಬು ಕಬ್ಬನ್ನು ತಿಂದ್ಬಿಟ್ಟು ಜಾಸ್ತಿ ಕಬ್ಬು ತಿಂದರೆ ಈ ಥರ ಪ್ರಾಬ್ಲಮ್ಮು. ಸೊ ಕಬ್ಬು ತಿಂದಿದ್ದೀನಿ ಸಂಕ್ರಾಂತಿ ಹಬ್ಬದ್ದು. ಸೊ ಹಂಗಾಗಿ ಸ್ವಲ್ಪ ನಾಲ್ಗೆ ಎಲ್ಲ ಏನಂತ ಹೇಳ್ತಾರೆ ಬ್ರೇಕ್ ಬ್ರೇಕ್ ಆದಂಗೆ ಆಗಿದೆ. ಸೊ ಹಂಗಾಗಿ ಜಾಸ್ತಿ ತೊದ್ಲುತ್ತಾ ಇದ್ದೀನಿ, ಮಾತಾಡೋಕೆ ಆಗ್ತಾ ಇಲ್ಲ. So I try my level best. ಈ ವ್ಲಾಗಲ್ಲಿ ತುಂಬಾ ಟ್ರೈ ಮಾಡಿದ್ದೀನಿ. ಸೊ ಈ vlog ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ keep watching my YouTube channel and keep always rocking. And ಎಲ್ಲ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ವರ್ಕೌಟ್ ಮಾಡಿ, ಚೆನ್ನಾಗಿ ನಿಮ್ಮ ಗೋಲ್ ಏನಿರುತ್ತೆ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಆ್ಯಂಡ್ ಇನ್ನೂ ಹೇಳ್ಬೇಕಂತ ಹೇಳಿದ್ರೆ ತುಂಬ ಜನ ತುಂಬ ತುಂಬ ತುಂಬಾ ಮಾತಾಡ್ತಾರೆ. ಪ್ರತಿ ಒಂದು ವ್ಲಾಗಲ್ಲೂ ನಾನು ಇದನ್ನು ಹೇಳ್ತೀನಿ. ಸೊ ಅದ್ರ ಬಗ್ಗೆ ಜಾಸ್ತಿ ಮೈಂಡ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಇವತ್ತು ನಿಮಗೆ ಸಕ್ಸಸ್ ಸಿಕ್ಕಿಲ್ಲ ಅಂದರು ಬಟ್ ಒಂದಲ್ಲ ಒಂದು ದಿವಸ ಸಕ್ಸಸ್ ಸಿಕ್ಕೇ ಸಿಗುತ್ತಾ. ಸೊ ಆ ಸಕ್ಸಸ್ಸಿಗೋಸ್ಕರ ವೆಯ್ಟ್ ಮಾಡಿ. ಆ ಸಕ್ಸಸ್ ಡೇ ನಿಮ್ಮ ಡೇ ಆಗಿರುತ್ತೆ. ಅದನ್ನು ತುಂಬ ತುಂಬ ತುಂಬಾ ಚೆನ್ನಾ ಏನಾದರೂ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿ. ಆ್ಯಂಡ್ ಆವಾಗ ನಿಮ್ಮ ಸೆಲೆಬ್ರೇಷನಲ್ಲಿ ಯಾರ್ಯಾರು ಇರಬೇಕು ಅಂತ ಹೇಳಿದ್ರೆ, ನಿಮಗೆ ಬೈದವರು, ಏ ನೀನು ಮಾಡೋಕ್ಕಾಗಿಲ್ಲ ಅಂತ ಹೇಳ್ತಾರಲ್ಲ ಅವರು, ಆ್ಯಂಡ್ ಪ್ರತಿ ಒಬ್ಬರು ನಿಮಗೆ ನೆಗೆಟಿವ್ ಆಗಿ ಯಾರೆಲ್ಲ ಮಾತಾಡ್ತಾರೆ ಅವ್ರ ಮುಂದೆನೇ ನೀವು ಆ ಸೆಲೆಬ್ರೇಷನ್ನ ಸಕ್ಸಸ್ನ ಸೆಲೆಬ್ರೇಷನ್ನ ಮಾಡಬೇಕು. ಸೊ ಫ್ರೆಂಡ್ಸ್, ಜಾಸ್ತಿ ಕುಯ್ತೀನಿ ಅನ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಅಲ್ಪ ಸ್ವಲ್ಪ ಗೊತ್ತಿರೋದನ್ನ ಹೇಳ್ತೀನಿ, ಇಷ್ಟ ಆದರೆ ತಗೊಳ್ಳಿ, ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾ ನಾನು ನನ್ನ ಮುಂದಿನ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ take care, I love you. Signing off Thanupriya. Bye.